ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. FMCಯ ಕಾಕಾ ಜೊತೆ ಈ ವಾರದ cinema movie preview with Kaka by FMC ಈ 14ನೇ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡೋಣ. ಈಗಾಗಲೇ ನೀವು ಸಾಕಷ್ಟು ಈ ಕಾರ್ಯಕ್ರಮಗಳನ್ನು ನೋಡಿದ್ದೀರಿ, ಮತ್ತಷ್ಟು ನೋಡಿ, ಸಿನಿಮಾ ಬಗ್ಗೆ ತಿಳಿದುಕೊಳ್ಳಿ. ಸಿನಿಮಾ ಬಗ್ಗೆ ತಿಳಿದುಕೊಂಡು ನೀವು ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾ ನೋಡಬೇಕು ಅಂತ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ. ಬನ್ನಿ, ಇವಾಗ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಈ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಸಿನಿಮಾದಲ್ಲಿ ತೆರೆಯ ಹಿಂದಿನ ರೋಚಕ ಕಥೆಗಳನ್ನು ಕೂಡ ನಾನು ತಗೊಂಡು ಬರ್ತಾ ಇದ್ದೀನಿ. ದಯವಿಟ್ಟು ಅದನ್ನು ನೋಡಿ, ಹರಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಅದರಿಂದ ನಮಗೆ ಇನ್ನಷ್ಟು ಉತ್ತೇಜನ ಸಿಕ್ಕು ನಾವು ಇನ್ನೂ ಹೆಚ್ಚು ಹೆಚ್ಚಿನ ವಿಷಯಗಳನ್ನು ನಿಮಗೆ ತಿಳಿಸೋದಕ್ಕೆ ಅನುಕೂಲವಾಗುತ್ತೆ. ಹಾಗಾದರೆ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಕನ್ನಡದಲ್ಲಿ 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹಿಂದಿಯಲ್ಲಿ 6, ಮಲಯಾಳಂನಲ್ಲಿ 4, ತೆಲುಗುನಲ್ಲಿ 6, Tamil ಲ್ಲಿ 4, ಇಂಗ್ಲೀಷ್ನಲ್ಲಿ 4, ಒಟ್ಟು 28 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇದು ಬಹಳಷ್ಟು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ದಯವಿಟ್ಟು ಅದರ ಎಲ್ಲ ವಿಷಯಗಳನ್ನು ನೀವು ಟ್ರೈಲರ್ಗಳನ್ನು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಈ ಸಿನಿಮಾ ತಂಡಗಳಿಗೆ ನೀವು ಹರಸಬೇಕು ಅನ್ನೋದು ನನ್ನದೊಂದು ಪ್ರಾರ್ಥನೆ. ಬನ್ನಿ, ಈಗ ಮೊದಲನೆಯದಾಗಿ ಕನ್ನಡ ಸಿನಿಮಾಗಳು ಒಟ್ಟು 4 ಸಿನಿಮಾ ಅಂತ ನಾನು ಹೇಳಿದ್ದೆ. ಮೊದಲನೆಯ ಸಿನಿಮಾ ರುದ್ರ ಗರುಡ ಪುರಾಣ ಅಂತ. ಏನಪ್ಪ ಇದು ಒಂದು ಪುರಾಣ ಕಥೆಯ ಬಗ್ಗೆ ಹೆಸರಿದೆಯಲ್ಲ ಅಂತ ನೀವು ತಿಳ್ಕೊಬಹುದು. ನೋಡಿ, ಅದರ ಪೋಸ್ಟರ್ನು ಕೂಡ ನಾನು ತೋರಿಸ್ಬಿಡ್ತೀನಿ, ರುದ್ರ ಗರುಡ ಪುರಾಣ ಅಂತ. ಹಾಗಾದ್ರೆ ಇದು ಏನು ಸಿನಿಮಾ, ನಾವು ಈ ಸಿನಿಮಾವನ್ನ ಯಾಕೆ ನೋಡಬೇಕು? ಇದೊಂದು ಆಕ್ಷನ್ ಥ್ರಿಲ್ಲರ್, ರೊಮ್ಯಾಂಟಿಕ್ ಮತ್ತು ಮಿಸ್ಟರಿ ಇರುವಂತಹ ಒಂದು ಸಿನಿಮಾ. ಇದೇನಪ್ಪಾ ಅಂದ್ರೆ 25 ವರ್ಷಗಳ ಹಿಂದೆ ಎಲ್ಲಾ ಪ್ರಯಾಣಿಕರನ್ನ ಬಲಿ ತೆಗೆದುಕೊಂಡ ಬಸ್ ಅಪಘಾತದ ಸುತ್ತ ಹೆಣೆದಂತಹ ಒಂದು ಕತೆ. ಆಶ್ಚರ್ಯ ಅಂದ್ರೆ ಬಸ್ ಮತ್ತು ಅದರಲ್ಲಿರೋ ಪ್ರಯಾಣಿಕರು ಹಲವಾರು ವರ್ಷಗಳ ನಂತರ ಮತ್ತೆ ಕಾಣಿಸ್ಕೊಳ್ತಾರೆ. ಇದೊಂದು ಮಿಸ್ಟ್ರಿ ಅಲ್ವಾ? ಆಕ್ಸಿಡೆಂಟ್ ಆದ್ಮೇಲೆ ಸತ್ತು ಹೋದ ಜನ ಮತ್ತೆ ಹೇಗೆ ಬದುಕಿ ಬರ್ತಾರೆ ಅನ್ನೋದು ಒಂದು ಕುತೂಹಲಕರವಾದಂತಹ ಒಂದು ಘಟ್ಟ. ಈಗ ಒಂದು ಪ್ರಶ್ನೆ ಮೂಡ್ತದೆ, ಆ ಬಸ್ ಹೇಗೆ ಮತ್ತೆ ಕಾಣಿಸ್ಕೊಳ್ತು ಮತ್ತು ಆ ಬಸ್ಸಿನಲ್ಲಿ ಸತ್ತ ಮನುಷ್ಯರು ಎಲ್ಲಿದ್ದಾರೆ, ಮತ್ತ್ಯಾಕೆ ಅವರೆಲ್ಲ ಬಂದರು? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಒಂದೇ, ನೀವು ಸಿನಿಮಾ ನೋಡಬೇಕು. ತುಂಬ ಆಕ್ಷನ್ ಥ್ರಿಲ್ಲರ್ ಆದಂಥ ಒಂದು ಸಿನಿಮಾವನ್ನ, ಈ ಒಂದು ಕಥಾವಸ್ತು ಏನಂದ್ರೆ ಪ್ಯಾನಾಮ್ ಫ್ಲೈಟ್ 914ನಿಂದ ಪ್ರೇರಿತವಾಗಿದೆ ಅಂತಾರೆ ಚಿತ್ರತಂಡ. ಇದನ್ನ KS Nandish ಅವರು ನಿರ್ದೇಶನ ಮಾಡಿದ್ದು, ಅಶ್ವಿನಿ ಆರ್ಟ್ಸ್ ಬ್ಯಾನರ್ ಅಡಿಯಲ್ಲಿ ಅಶ್ವಿನಿ ಲೋಹಿತ್ ಮತ್ತು ವಿಜಯ್ ಲೋಹಿತ್ ಅವರು ನಿರ್ಮಾಣ ಮಾಡಿದ್ದಾರೆ. ಆಪರೇಷನ್ ಅಲಮೇಲಮ್ಮ ಮತ್ತು ಕವಲುದಾರಿ ಖ್ಯಾತಿಯ ಋಷಿ ಪೊಲೀಸ್ ಅಧಿಕಾರಿಯಾಗಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಛಾಯಾಗ್ರಹಣವನ್ನ ಸಂದೀಪ್ ಕುಮಾರ್ BS, ಸಂಕಲನವನ್ನ ಮನು ಶೆಡ್ಗಾರ್ ಹಾಗೂ ಸಂಗೀತವನ್ನ KP ಮ್ಯೂಸಿಕ್ನವರು ನೀಡಿದ್ದಾರೆ. ಈಗ ತಾರಾಗಣದಲ್ಲಿ ಇನ್ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಋಷಿ, ಪ್ರಿಯಾಂಕಾ ಕುಮಾರ್, ವಿನೋದ್ ಆಳ್ವ, ಅವಿನಾಶ್, KS Sridhar, Shivaraj KR Pete, Girish Shivanna, Jagadish Kumar S ಅಂದ್ರೆ ಜಗ್ಗಪ್ಪ ಅಂತಾನೆ ಹೆಸರಾಗಿರುವಂಥವರು, ರಾಮ್ ಪವನ್ ಶೇಠ್, ವಂಶಿ RK, Adasumalli Jalvakoti ಹಾಗೂ ಪ್ರಭಾಕರ್ ಬೋರೇಗೌಡ ಅವರು ಈ ಚಿತ್ರದಲ್ಲಿ ನಟನೆಯನ್ನು ಮಾಡಿದ್ದಾರೆ. ನಾವು ಈ ಚಿತ್ರಕ್ಕೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಚಿತ್ರವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಇನ್ನ ಮುಂದಿನ ಸಿನಿಮಾ ಬಗ್ಗೆ ಹೇಳೋದು ಅಂತಾದರೆ, ಇದೊಂದು forest ಅನ್ನುವಂಥ ಒಂದು ಸಿನಿಮಾ. ಈ ಪೋಸ್ಟರನ್ನು ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಜನವರಿ 24ಕ್ಕೆ ತೆರೆ ಕಾಣ್ತಾ ಇದೆ. ಈ ಸಿನಿಮಾ ಎಷ್ಟೆಷ್ಟು ಥಿಯೇಟರ್ಗಳಲ್ಲಿ ತೆರೆ ಕಾಣ್ತಾ ಇದೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಫುಲ್ ಪೇಜ್ ಆ್ಯಡ್ ಈ ನಡುವೆ ಹೆಚ್ಚು ಸಿನಿಮಾ ತಂಡದವರು ಕೊಡ್ತಾ ಇದ್ದಾರೆ ಅಂದರೆ ಸಿನಿಮಾ ಬಗ್ಗೆ ಹಾಗೂ ಅದನ್ನು ಪ್ರಚಾರ ಮಾಡುವಲ್ಲಿ ಅವರು ಎಷ್ಟೊಂದು ಕಾಳಜಿ ವಹಿಸ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಏನಪ್ಪ ಹಾಗಾದರೆ ಈ ಸಿನಿಮಾ ಯಾಕೆ ನಾವು ನೋಡಬೇಕು ಅಂದರೆ, ಇದೊಂದು action comedy horror thriller cinema. ಯಾಕೆ ಈ ಸಿನಿಮಾ ನೋಡಬೇಕು ಅಂದರೆ, ದಟ್ಟವಾದ ಅರಣ್ಯವು ಗುಪ್ತ ನಿಧಿಯನ್ನು ಹೊಂದಿರ್ತದೆ. ಈ ನಿಧಿಯನ್ನು ಕಂಡುಹಿಡಿಯಲು ಹೊರಟ 5 ಗ್ರಾಮಸ್ಥರ ತಂಡ ಎಲ್ಲ ಅಡೆತಡೆಗಳನ್ನು ಮೀರಿ ಈ ನಿಧಿಯನ್ನ ದಕ್ಕಿಸ್ಕೊಳ್ತಾರೆಯೇ ಅನ್ನೋದು ಒಂದು ಪ್ರಶ್ನೆ. ಈ ಸಿನಿಮಾ ಇದರ ಸುತ್ತ ಹೆಣೆದಂಥ ಒಂದು ಕಥೆ. ಕಾಡನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಹುತೇಕ ಈ ಸಿನಿಮಾ ಕಾಡಲ್ಲೇ ಶೂಟಿಂಗ್ ಆಗಿದೆ. ಹೀಗಾಗಿ ಛಾಯಾಗ್ರಾಹಕರು ಯಾವ ರೀತಿಯಾಗಿ ಈ ಸಿನಿಮಾವನ್ನ ಸೆರೆ ಹಿಡಿದಿದ್ದಾರೆ ಅನ್ನೋದು ಬಹಳಷ್ಟು ಕುತೂಹಲಕರವಾದಂತಹ ಒಂದು ಸಂಗತಿ. ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೋಡಿ. ಕಾಮಿಡಿ ಸಿನಿಮಾಗಳನ್ನೇ ಹೆಚ್ಚಾಗಿ ನಿರ್ದೇಶನ ಮಾಡಿರುವಂತಹ ಈ ಚಂದ್ರಮೋಹನ್ ಈ ಬಾರಿ ಕಾಮಿಡಿ ಕಮ್ ಅಡ್ವೆಂಚರ್ ಸಿನಿಮಾವನ್ನ ತೆರೆ ಮೇಲೆ ತರೋದಕ್ಕೆ ಹೊರಟಿದ್ದಾರೆ. NM Kantharaj ಅವರು NMK banner ಅಡಿಯಲ್ಲಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ.
ಚಿತ್ರಕಥೆ, ಕಥೆ, ಸಂಭಾಷಣೆಯನ್ನ ಸತ್ಯ ಶೌರಸಾಗರ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ವಿ ರವಿಶಂಕರ್, ಸಂಕಲನವನ್ನ ಅರ್ಜುನ್ ಕಿಟ್ಟು, ಸಂಗೀತವನ್ನ ಧರ್ಮವೀರ್ ಸಮರ್ಥ ಅವರು ಮಾಡಿದ್ದಾರೆ. ಸಾಹಸ ನಿರ್ದೇಶನ ಡಾಕ್ಟರ್ ರವಿ ವರ್ಮಾ ಅವರು. ತಾರಾಗಣದಲ್ಲಿ ಚಿಕ್ಕಣ್ಣ, ಫಸ್ಟ್ ರ್ಯಾಂಕ್ ರಾಜು ಖ್ಯಾತಿಯ ಗುರುನಂದನ್, ಅನೀಶ್ ತೇಜೇಶ್ವರ್ ಹಾಗೂ ರಂಗಾಯಣ ರಘು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಉಳಿದಂತೆ ಶರಣ್ಯ ಶೆಟ್ಟಿ, ಅರ್ಚನಾ ಕೊಟ್ಟಿಗೆ, ಪ್ರಕಾಶ್ ತಮಿನಾಡ್, ದೀಪಕ್ ರೈ ಪಾಣಾಜೆ ಹಾಗೂ ಸೂರಜ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸ್ತಾ ಇದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ FMC ವತಿಯಿಂದ ಈ ಸಿನಿಮಾಕ್ಕೆ ಬೆಸ್ಟ್ ಆಫ್ ಲಕ್ ಹೇಳ್ತಾ ಇದ್ದೀವಿ. ಇನ್ನ ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ರಾಯಲ್ ಅನ್ನುವಂಥ ಒಂದು ಸಿನಿಮಾ. ಇದು ಕೂಡ ಹಲವಾರು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ ವಿವರಗಳೆಲ್ಲ ಇಲ್ಲಿವೆ. ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ ಅಥವಾ ಬುಕ್ ಮೈ ಶೋದಲ್ಲಿ ಹೋಗಿ ಅದನ್ನ ನೋಡಬಹುದು. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಈ ಒಂದು ಸಿನಿಮಾವನ್ನ ನೀವು ನೋಡಿ. ಏನಪ್ಪ ಈ ಒಂದು ರಾಯಲ್ ಸಿನಿಮಾ ಯಾಕೆ ನಾವು ನೋಡಬೇಕು ಅಂತಾದ್ರೆ, ನುರಿತ ಕಾನ್ ಆರ್ಟಿಸ್ಟ್ ಕೃಷ್ಣನನ್ನ ಪೊಲೀಸರು ಕೋಮಾದಲ್ಲಿರುವ ಕಂಪನಿಯ ಅಧ್ಯಕ್ಷ ಸಿದ್ಧಾರ್ಥನ ಬಂಗ್ಲೆಗೆ ಕರೆದೊಯ್ತಾರೆ. ಕುಸಿತದ ಅಂಚಿನಲ್ಲಿರುವ ಆ ಕಂಪನಿಯನ್ನ ಕೃಷ್ಣ ಉಳಿಸುವ ಕಾರ್ಯದಲ್ಲಿ ಯಶಸ್ವಿಯಾಗ್ತಾನ. ಈ ಮಧ್ಯದಲ್ಲಿ ಆ ಕಂಪನಿಗೂ ತನ್ನ ತಾಯಿಗೂ ಒಂದು ನಂಟಿದೆ. ಹಾಗಾದ್ರೆ ಏನದು? ಕಂಪನಿ ಉದ್ಧಾರ ಐತೆ? ಇದೆಲ್ಲದಕ್ಕೂ ಉತ್ತರ ನೀವು ಸಿನಿಮಾ ನೋಡಬೇಕು. ಇದು ಪಕ್ಕಾ ಮಾಸ್ ಹಾಗೂ ಎನರ್ಜೆಟಿಕ್ ಸಿನಿಮಾ ಅನ್ನತ್ತೆ ಚಿತ್ರತಂಡ. ಲೈಫಲ್ಲಿ ಲಾಯಲ್ ಆಗಿ ಬದುಕೋದಕ್ಕಿಂತ ರಾಯಲ್ ಆಗಿ ಬದುಕೋದು ನನಗೆ ಇಂಪಾರ್ಟೆಂಟ್. ನಾವು ಗಂಡಸರು ಸ್ವಾಭಿಮಾನನ ಅಹಂಕಾರ ಅನ್ಕೋತೀವಿ ಅನ್ನೋ ಸಾಕಷ್ಟು ಮಾಸ್ ಡೈಲಾಗ್ಗಳಿಗೇನು ಇದರಲ್ಲಿ ಕಮ್ಮಿ ಇಲ್ಲ. ದಿನಕರ್ ತೂಗುದೀಪ್ ಚಿತ್ರಕಥೆಯನ್ನು ಬರೆದು ನಿರ್ದೇಶಿಸಿದ ಈ ರಾಯಲ್ ಸಿನಿಮಾದಲ್ಲಿ ಮೊಟ್ಟ ಮೊದಲು ಪುನೀತ್ ರಾಜ್ಕುಮಾರ್ ಅವರು ನಟಿಸಬೇಕಾಗಿತ್ತು. ಆದರೆ ಈ ಸಿನಿಮಾ ಸೆಟ್ಟೋರೋದಕ್ಕೂ ಮುನ್ನ ಅಪ್ಪು ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿದರು. ಇಡೀ ಕುಟುಂಬ ಒಟ್ಟಿಗೆ ಕೂತು ನೋಡುವ ಸಿನಿಮಾ ಅಂತಾರೆ ನಿರ್ದೇಶಕರು. ಚಿತ್ರ ಜಯಣ್ಣ ಕಂಬೈನ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಿದೆ. ಕಿಸ್ ಸಿನಿಮಾ ಖ್ಯಾತಿಯ ಹಾಗೂ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನಟಿಸಿದ್ದ ವಿರಾಟ್ ನಾಯಕರಾಗಿದ್ದಾರೆ. ಅವರಿಗೆ ನಟಿ ಸಂಜನಾ ಜೋಡಿಯಾಗಿದ್ದಾರೆ. ಅಮ್ಮನ ಪಾತ್ರದಲ್ಲಿ ಛಾಯಾ ಸಿಂಗ್ ಅಭಿನಯ ಮನೋಜ್ಞವಾಗಿದೆ. ಛಾಯಾ ಸಿಂಗ್ ಅಂದ್ರೆ ಅಮೃತ ಧಾರಾವಾಹಿಯ ಒಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದವರು. ಈಗಾಗಲೇ ಹೆಚ್ಚು ಸದ್ದು ಮಾಡಿದ ಕವಿರಾಜ್ ಬರೆದಿರುವ ಸಿನಿಮಾದ ಎರಡನೇ ಹಾಡು ಅಣ್ಣಂಗೆ ಟಾಂಗ್ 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 ಕೊಡ್ತೀಯಲ್ಲೇ ಅನ್ನುವಂಥ ಒಂದು ಹಾಡು ವಿದ್ಯಾರ್ಥಿಗಳಿಂದಲೇ ಬಿಡುಗಡೆ ಮಾಡಿಸಿರೋದು ಮತ್ತೊಂದು ವಿಶೇಷ.
ಈ ಸಿನಿಮಾದ ನಿರ್ಮಾಣವನ್ನ ಜಯಣ್ಣ ಹಾಗೂ ಭೋಗೇಂದ್ರ ಅವರು ಮಾಡಿದ್ದಾರೆ. ಸಂಕೇತ್ MYS ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಸಂಗೀತವನ್ನ ಚರಣ್ ರಾಜ್ ನೀಡಿದ್ದಾರೆ. ತಾರಾಗಣದಲ್ಲಿ ವಿರಾಟ್, ಸಂಜನಾ ಆನಂದ್, ರಂಗಾಯಣ ರಘು, ಅಚ್ಯುತ್ ಕುಮಾರ್, ಛಾಯಾ ಸಿಂಗ್ ಅವರು ಮುಖ್ಯ ಪಾತ್ರದಲ್ಲಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನೊಂದು ವಿಷಯ ಅಂದ್ರೆ, ಈ ಚಿತ್ರವನ್ನ ದರ್ಶನ್ ಅವರು ನಿನ್ನೆ ವೀಕ್ಷಿಸಿದ್ರು ಅನ್ನುವಂತಹ ಒಂದು ಸುದ್ದಿ ಕೂಡ ನಮಗೆ ಬಂದಿದೆ. ಹಾಗಾದ್ರೆ ಸಾಕಷ್ಟು ದೊಡ್ಡ ಮಾಸ್ ಈ ಸಿನಿಮಾವನ್ನ ನೀವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ನೋಡಿ. FMC ವತಿಯಿಂದ ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತೇವೆ, ಯಶಸ್ವಿ ಆಗಲಿ ಅಂತ ಹಾರೈಸ್ತೇವೆ. ಇನ್ನ ಮತ್ತೊಂದು ಸಿನಿಮಾ ರೈಡ್ ಅಂತ. ರೈಡ್ ಅನ್ನೋ ಹೆಸರಲ್ಲಿ ಸುಮಾರು ಸಿನಿಮಾಗಳು ಹಿಂದಿನಲ್ಲೂ ಬಂದಿದೆ. ಅಜಯ್ ದೇವಗನ್ ಅವರೆಲ್ಲ ಇದ್ರು. ಈಗ ಇದೇ ಒಂದು ಸಿನಿಮಾ, ಆ ಸಿನಿಮಾಗೂ ಈ ಸಿನಿಮಾಗೂ ತುಂಬಾ ಅಂತರಗಳಿದೆ. ಆದರೆ ಕನ್ನಡದಲ್ಲಿ ಹೊಸದಾಗಿ ಇನ್ನೊಂದು ರೈಡ್ ಅನ್ನುವಂಥ ಒಂದು ಸಿನಿಮಾ ಈಗ ತೆರೆ ಕಾಣ್ತಾ ಇದೆ ಜನವರಿ 24ಕ್ಕೆ. ನಿಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ರೈಡ್ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ ಏನಿದೆ ಅಂದರೆ, ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಮದುವೆಯಾಗುವ ಹುಡುಗ ಹುಡುಗಿ ರೋಮಾಂಚಕ ಪ್ರೀ ವೆಡ್ಡಿಂಗ್ ಅಡ್ವೆಂಚರ್ಗಾಗಿ ನಿಗೂಢ ಆಂಡ್ರೋಮಿಡಾ ಕಾಡಿನಲ್ಲಿ ಚಾರಣವನ್ನು ಆರಿಸ್ತಾರೆ. ಈಗ ಈ ಪ್ರೀ ವೆಡ್ಡಿಂಗ್ ಶೋ ಅನ್ನೋ ವಿಷಯದ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಚಿತ್ರ ವಿಚಿತ್ರವಾದಂಥ ವಿಡಿಯೋಗಳನ್ನು ನೀವೆಲ್ಲ ನೋಡಿರ್ತೀರಿ. ಆ ಒಂದು ವಿಷಯವನ್ನೇ ಇಟ್ಕೊಂಡು ಇಲ್ಲಿ ಒಂದು ದೊಡ್ಡ ಸಾಹಸವನ್ನು ಮಾಡೋದಕ್ಕೆ ಒಂದು ಜೋಡಿ ಪ್ರಯತ್ನ ಮಾಡುತ್ತೆ. ಆದ್ರೆ ಏನಾಗುತ್ತೆ ಅಂದ್ರೆ, ಹುಡುಗ ಇದ್ದಕ್ಕಿದ್ದಂತೆ ಕಾಣೆ ಆಗ್ತಾನೆ. ಏನಾಯ್ತು? ಹುಡುಗ ವಾಪಸ್ ಬಂದ? ಹುಡುಗಿ ಕತೆ ಏನು? ಇವೆಲ್ಲ ಪ್ರಶ್ನೆಗಳಿಗೆ ನೀವು ಸಿನಿಮಾ ನೋಡಿ ಉತ್ತರ ಕಂಡ್ಕೋಬಹುದು. ವಿ ರಾಮಕೃಷ್ಣ ನಿರ್ಮಾಣದ ಈ ಸಿನಿಮಾಕ್ಕೆ ಎನ್ ಭಾನುತೇಜ ನಿರ್ದೇಶನ ಮಾಡಿದ್ದಾರೆ. ಇ ಸೆಂದಿಲ್ ಕುಮಾರ್ ಅವರು ಸಂಗೀತವನ್ನು ನೀಡಿದ್ದಾರೆ. ಎಸ್ ನಾಗರಾಜ್ ಅವರು ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಸಂಕಲನವನ್ನ ಶಿವರಾಜ್ ಮೇಹು ಅವರು ಮಾಡಿದ್ದಾರೆ. Background score S Uttam Kumar. ತಾರಾಗಣದಲ್ಲಿ R Venkatesh Gowda, P Tanvi, Neeraj Kumar MD ಹಾಗೂ ಎಸ್ ರವಿ ಇದ್ದಾರೆ. ನೀವೆಲ್ಲರೂ ಕೂಡ ಈ ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಈ ಎಲ್ಲ ಕನ್ನಡ ಸಿನಿಮಾಗಳಿಗೂ 4 ಕನ್ನಡ ಸಿನಿಮಾಗಳು ಏನು ಇಲ್ಲಿ ತೆರೆ ಕಾಣ್ತಾ ಇದ್ದಾವೆ ಜನವರಿ 24ಕ್ಕೆ. ದಯವಿಟ್ಟು ನೀವು ಹೋಗಿ ಚಿತ್ರಮಂದಿರದಲ್ಲಿ ಈ ಸಿನಿಮಾವನ್ನ ನೋಡಿ, ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಯಶಸ್ವಿಗೊಳಿಸಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇದಿಷ್ಟು ನಮ್ಮ ಕನ್ನಡ ಸಿನಿಮಾಗಳ ಪಟ್ಟಿಯಾಯಿತು. ಇನ್ನು ಬೇರೆ ಬೇರೆ ಸಿನಿಮಾಗಳು ಅಂದರೆ ಬೇರೆ ಭಾಷೆಯ ಸಿನಿಮಾಗಳು ಯಾವ್ಯಾವುದು ಅನ್ನೋದನ್ನ ನಾವು ನೋಡೋದಾದ್ರೆ, ಹಿಂದಿಯಲ್ಲಿ ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಸ್ಕೈ ಫೋರ್ಸ್ ಅನ್ನುವಂಥ ಒಂದು Hindi cinema, action historical thriller. Bharat ಮತ್ತು ಪಾಕಿಸ್ತಾನದ ನಡುವಿನ ಮಾರಣಾಂತಿಕ ವೈಮಾನಿಕ ದಾಳಿಯ ಸುತ್ತ ಅಸಾಧಾರಣ ನೈಜ ಘಟನೆಗಳು ನಡೆದವು. ಆದ್ದರಿಂದ ಪ್ರೇರಿತವಾದಂಥ ಕಥೆಯನ್ನ ಇಟ್ಟುಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ಸಂದೀಪ್ ಕೆಲ್ವಾನಿ ಹಾಗೂ ಅಭಿಷೇಕ್ ಅನಿಲ್ ಕಪೂರ್ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ದೇಶಭಕ್ತಿ ಸಾರುವ ಈ ಸಿನಿಮಾದಲ್ಲಿ ಅಕ್ಷಯ್ ಕುಮಾರ್ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇನ್ನು ಮುಂದಿನ ಸಿನಿಮಾ ಡಾಕು ಮಹಾರಾಜ್ ಅಂತ. ಇದೊಂದು action thriller cinema. Nandamuri Balakrishna, Bobby Deol ನಟನೆಯ ಈ ಸಿನಿಮಾ ಮೂಲತಃ ಇದು ತೆಲುಗು ಭಾಷೆಯದ್ದು. ತೆಲುಗುನಲ್ಲಿ ಜನವರಿ 12ಕ್ಕೆ ಇದು ತೆರೆ ಕಂಡಿದೆ. ನಮ್ಮ ಹಿಂದಿನ ಎಪಿಸೋಡಲ್ಲಿ ಆ ಬಗ್ಗೆ ನಾವು ಹೇಳಿದ್ದೆವು. ಈಗ ಹಿಂದಿಯಲ್ಲಿ ಈ ಒಂದು ಸಿನಿಮಾ ಜನವರಿ 24ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನೊಂದು ಹಾಂಗ್ಕಾಂಗ್ ವಾರಿಯರ್ಸ್ ಅಂತ, ಇದು ಹಿಂದಿ, Tamil ಹಾಗೂ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು action crime thriller cinema. Dal Roti ಅನ್ನುವಂಥ ಹಿಂದಿ ಸಿನಿಮಾ, ರಕ್ತರೇಖಾ ಅನ್ನುವಂಥ ಹಿಂದಿ ಸಿನಿಮಾ ಆಕ್ಷನ್ ಥ್ರಿಲ್ಲರ್, ಆಮೇಲೆ ಒಂದು ಫ್ಯಾಮಿಲಿ ಡ್ರಾಮಾ ಥ್ರಿಲ್ಲರ್, ಇದು ಪ್ಯಾರ್ ಹೋ ಪರಿವಾರ್ ಮೇ ಅನ್ನುವಂಥ ಒಂದು ಸಿನಿಮಾ. ಒಟ್ಟು 6 ಸಿನಿಮಾಗಳು ಹಿಂದಿನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು Tamil ಸಿನಿಮಾಗಳು, 4 Tamil ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಿಸ್ಟರ್ ಹೌಸ್ ಕೀಪಿಂಗ್ ಅನ್ನುವಂಥದ್ದು ಕಾಮಿಡಿ ರೊಮ್ಯಾಂಟಿಕ್ ಮತ್ತು ಬಾಟಲ್ ರಾಧಾ ಅನ್ನುವಂಥ ಒಂದು Tamil ಸಿನಿಮಾ. ಈ ಮಿಸ್ಟರ್ ಹೌಸ್ ಕೀಪಿಂಗ್ ಮತ್ತು ಬಾಟಲ್ ರಾಧಾ ಈ ಎರಡೂ ಸಿನಿಮಾಗಳು ಡಿಸೆಂಬರ್ 20ಕ್ಕೆ ತೆರೆ ಕಾಣುತ್ತೆ ಅಂತ ಚಿತ್ರತಂಡ ಪ್ರಚಾರ ಮಾಡಿತ್ತು. ಈ ಕುರಿತು ನಮ್ಮ 8ನೇ ಎಪಿಸೋಡಲ್ಲಿ ನಾನು ಈ ವಿಷಯವನ್ನು ಹೇಳಿದ್ದೆ. ಆದರೆ ಕಾರಣಾಂತರಗಳಿಂದ ಮುಂದೂಡಿ ಈಗ ಜನವರಿ 24ಕ್ಕೆ ಇದು ತೆರೆ ಕಾಣ್ತಾ ಇದೆ. ಆಮೇಲೆ ಕುರಂತೈಗಲ್ ಮುನ್ನೇಟ್ರ ಕಯಂ ಅನ್ನುವಂತಹ ಒಂದು Tamil ಸಿನಿಮಾ, ಇದೊಂದು ಪಾಲಿಟಿಕಲ್ ಥ್ರಿಲ್ಲರ್. ಇನ್ನೊಂದು ಕುಡಂಬಸ್ಥಾನ್ ಅನ್ನುವಂತಹ Tamil ಸಿನಿಮಾ. ಒಟ್ಟು 4 ಸಿನಿಮಾಗಳು ಈ ವಾರ ಅಂದರೆ ಜನವರಿ 24ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗು ಸಿನಿಮಾಗಳು ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಫ್ಯಾಮಿಲಿ ಡ್ರಾಮಾ ತಲ್ಲಿ ಮನಸ್ಸು, ರೊಮ್ಯಾಂಟಿಕ್ ಥ್ರಿಲ್ಲರ್ ಇವೋಲ್. ಇವೋಲ್ ಅಂದರೆ ಇದು ಲವ್ ಅನ್ನೋ ಶಬ್ದವನ್ನ ಉಲ್ಟಾ ಬರೆದಿರೋದು. ಆ ಕಡೆಯಿಂದ ಓದಿದಾಗ ಈ ಲವ್ ಅನ್ನೋ ಶಬ್ದ ಇವೋಲ್ ಅಂತ ಆಗುತ್ತೆ. ಈಲು ಈಲು ಆ ಥರದ್ದು ಹಲವಾರು ಸಿನಿಮಾಗಳು ನೀವು ಕೇಳಿರ್ಬೋದು, ಶಬ್ದಗಳನ್ನು ಕೇಳಿರ್ಬೋದು. ಅದರೊಂದಿಗೆ ಡಿಯರ್ ಕೃಷ್ಣ, ತೆಲುಗು ಸಿನಿಮಾ ಗಾಂಧಿ ತಾತ ಚೆಟ್ಟು ಅನ್ನುವಂತಹ ಒಂದು ತೆಲುಗು ಸಿನಿಮಾ, ಹತ್ಯ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಮಹಿಷ ಅನ್ನುವಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಒಟ್ಟು 6 ಸಿನಿಮಾಗಳು ತೆಲುಗುನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು 4 ಮಲಯಾಳಂ ಸಿನಿಮಾಗಳು, Anpodu Kanmani family drama, Bumper action and comedy, Am Aha ಅನ್ನುವಂತಹ ಡ್ರಾಮಾ, ಇದೊಂದು ಸಸ್ಪೆನ್ಸ್, ಬೆಸ್ಟಿ ಅನ್ನುವಂತಹ ಕಾಮಿಡಿ ಫ್ಯಾಮಿಲಿ ಥ್ರಿಲ್ಲರ್, ಎಂಡೇ ಪ್ರಿಯತಮೂನು ಅನ್ನುವಂತಹ ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಇಂಗ್ಲಿಷ್ ಸಿನಿಮಾಗಳು 4 ತೆರೆ ಕಾಣ್ತಾ ಇದ್ದಾವೆ. ಬ್ಲಡ್ ಲೈನ್ ಅನ್ನುವಂತಹ ಒಂದು ಸಿನಿಮಾ, ಇದು ಇಂಗ್ಲಿಷ್, ಮಲಯಾಳಂ ಹಾಗೂ Tamil ಲ್ಲಿ ತೆರೆ ಕಾಣ್ತಾ ಇದೆ, action thriller cinema. Ramayana the legend of Prince Rama, ಇದು ಇಂಗ್ಲಿಷ್, ಹಿಂದಿ, Tamil ಹಾಗೂ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಅಡ್ವೆಂಚರಸ್ ಅನಿಮೇಷನ್ ಹಾಗೂ ಮೈಥಾಲಜಿ ಇರುವಂತಹ ಒಂದು ಸಿನಿಮಾ. ಇನ್ನು ಫ್ಲೈಟ್ ರಶ್, ಇದೊಂದು action adventure crime thriller. Twilight of Warriors Walled In ಅನ್ನುವಂತಹ ಒಂದು ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಜನವರಿ 24, ಮುಂದೆ 2 ದಿನ ಆದರೆ ಗಣರಾಜ್ಯೋತ್ಸವ ಬರುತ್ತೆ. ದೇಶಭಕ್ತಿಯನ್ನು ಸಾರುವಂತಹ ಈ ಒಂದು ಸಂದರ್ಭದಲ್ಲಿ ಇಷ್ಟೊಂದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ದಯವಿಟ್ಟು ರಜೆ ದಿನಗಳಲ್ಲಿ ನೀವು ಹೋಗಿ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾಗಳನ್ನು ನೋಡಬೇಕು. ಈ ಎಲ್ಲ ಸಿನಿಮಾಗಳಿಗೆ ನಾವು FMC ವತಿಯಿಂದ ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತೇವೆ. ಆಮೇಲೆ ನೀವು ಕುತೂಹಲದಿಂದ ನಿರೀಕ್ಷೆ ಮಾಡುವಂತಹ ಒಂದು ಘಟ್ಟ ಅದೇನು ಅಂದರೆ ತೆರೆಯ ಮರೆಯ ಹಿಂದಿನ ರೋಚಕ ಕಥೆಗಳು. ಹಾಗಾದರೆ ಆ ವಿಷಯದಲ್ಲಿ ನಾವು ಇವತ್ತು ಯಾವ ವಿಷಯವನ್ನ ತಗೊಂಡು ಮಾತಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಹೇಳಬೇಕು ಅಂತಾದ್ರೆ, ಒಂದು ಹಾಡಿದೆ, Hutidare kannada nadalli ಹುಟ್ಟಬೇಕು. ಕೇಳಿದಿರಲ್ವಾ? ಎಂಥ ಒಂದು ಹಾಡು, ರೋಮಾಂಚನವಾಗುತ್ತೆ. ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ನಲ್ಲಿ ಈ ಹಾಡನ್ನ ಚಿತ್ರೀಕರಣ ಮಾಡಲಾಗಿತ್ತು. ರಾಜ್ಕುಮಾರ್ ಅವರ ಅಭಿನಯ ಪ್ರತಿಯೊಂದು ಆ ಹುಬ್ಬಳ್ಳಿ ಉತ್ತರ ಕರ್ನಾಟಕದ ಸಂಸ್ಕೃತಿಯನ್ನ ಅಚ್ಚುಕಟ್ಟಾಗಿ ಬಿಂಬಿಸಿದಂತಹ ಈ ಒಂದು ಸಿನಿಮಾದ ಹಾಡು ಸಾಕಷ್ಟು ಜನರ ಜನಮೆಚ್ಚುಗೆಯನ್ನ ಗಳಿಸಿತ್ತು. ಇದರ ಬಗ್ಗೆ ಒಂದು ರೋಚಕ ಕಥೆ ಇದೆ, ಏನು ಅಂತ ನೋಡೋಣ ಅಲ್ವಾ? ನೋಡಿ, ಇದೊಂದು 1993ರಲ್ಲಿ ಬಿಡುಗಡೆಯಾದ ರಾಜ್ಕುಮಾರ್ ಅವರ ಆಕಸ್ಮಿಕ ಚಿತ್ರದ ಒಂದು ಹಾಡು. ಇದರಲ್ಲಿ ಈ ಒಂದು ಗೀತೆ ಕನ್ನಡದ ಗೀತೆ, ಅನಧಿಕೃತವಾಗಿ ಕನ್ನಡದ ಗೀತೆ ಅಂತಾನೆ, ಕನ್ನಡದಲ್ಲಿ ಎಲ್ಲರೂ ಕೂಡ ಮೆಚ್ಚಿಕೊಳ್ಳುವಂತಹ ಒಂದು ಗೀತೆ ಅಂತಾನೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಈ ಹಾಡನ್ನ ಈಗಲೂ ಕೇಳ್ತಾನೆ ಇರ್ತಾರೆ. ಈ ಹಾಡಿನ ಸಾಹಿತ್ಯವನ್ನ Hamsalekha ಅವರು ಬರೆದದ್ದು, ಅವರೇ ಸಂಗೀತ ಕೂಡ ನೀಡಿದ್ದಾರೆ.
ಹಾಗಾದ್ರೆ ರೋಚಕತೆ ಎಲ್ಲಿದೆಯಪ್ಪ ಅಂದ್ರೆ ಇವಾಗ ಹೇಳ್ತೀನಿ ನೋಡಿ. ಒಂದಿನ ಏನಾಯಿತು ಅಂದ್ರೆ, ಈ Hamsalekha ಮತ್ತು ಅವರ ತಂಡ ರಾಜ್ಕುಮಾರ್ ಅವರ ಮನೆಯಲ್ಲಿ ಈ ಹಾಡಿನ ಟ್ರ್ಯಾಕ್ ಕೆಲಸದಲ್ಲಿ ನಿರತರಾಗಿದ್ರು. ಇದ್ದಕ್ಕಿದ್ದಂತೆ ರಾಜ್ಕುಮಾರ್ ಅವರು ಒಂದು ಬಿಳಿ ಉಡುಪನ್ನು ಧರಿಸಿ ಆ ರೂಮಿಗೆ ಎಂಟರ್ ಆಗ್ತಾರೆ. ಅವರನ್ನು ನೋಡಿದ ತಕ್ಷಣನೇ Hamsalekha ಅವರು ಒಂದು ಉದ್ಗಾರ ಮಾಡ್ತಾರೆ, ಹುಟ್ಟಿದರೆ ರಾಜ್ಕುಮಾರ್ ಥರ ಹುಟ್ಟಬೇಕು ಅಂತ. ಆವಾಗ ಒಂದು ನಿಮಿಷ ಸ್ತಬ್ಧ ಆಗುತ್ತೆ ಅಲ್ಲಿ. ರಾಜ್ಕುಮಾರ್ ಅವರು ಕೂಡ ಹಾಗೆ ನೋಡ್ತಾ ಇರ್ತಾರೆ, ಏನಪ್ಪ ಇದು ಸಡನ್ ಆಗಿ ಈ ಥರದ್ದೊಂದು ಹಾಡು ಬಂತು ಅಥವಾ ಈ ಥರದ್ದೊಂದು ಮಾತು ಬಂತು ಅಂತ. ಆಗ ಆ ಒಂದು ಪ್ರೇರಣೆಯೇ ಈ ಒಂದು ಹಾಡು ಹುಟ್ಟೋದಕ್ಕೆ ಕಾರಣ ಆಗಿದ್ದು Hamsalekha ಅವರಿಗೆ. ನೋಡಿ, ಹುಟ್ಟಿದ್ರೆ ರಾಜ್ಕುಮಾರ್ ಅವ್ರ ಥರ ಹುಟ್ಟಬೇಕು ಅನ್ನುವಂಥದ್ದು ಇದೆಯಲ್ಲ, ಆ ಒಂದು ಸಾಲಿನಿಂದ Hutidare kannada nadalli ಹುಟ್ಟಬೇಕು ಅನ್ನುವಂಥ ಒಂದು ಹಾಡನ್ನ ಅವರು ರಚಿಸಿದರು. ನಿಜವಾಗ್ಲೂ ಇದು ರಾಜ್ಕುಮಾರ್ ಅವರೇ ಅವರ ಮನಸ್ಸಿನ ಆಳದ ಒಂದು ಮಾತನ್ನ ಹೇಳಿರುವಂತಿದೆ. ನೀವೆಲ್ಲರೂ ಒಪ್ಕೋತೀರಿ ಅಲ್ವಾ? ಬನ್ನಿ, ಈಗ ಮತ್ತೊಂದು ಮುಖ್ಯವಾದ ವಿಷಯ, ರೋಚಕವಾದ ವಿಷಯವನ್ನು ನಿಮಗೆ ತಿಳಿಸ್ತೇನೆ. Mungaru male ಸಾಕಷ್ಟು ಸದ್ದು ಮಾಡಿದ ಸಿನಿಮಾ, ಯಶಸ್ವಿಯಾದಂತಹ ಒಂದು ಸಿನಿಮಾ. ಇದರ ಒಂದು ರೋಚಕತೆಯನ್ನ ನಾವು ನೋಡೋಣ. ಯೋಗರಾಜ್ ಭಟ್ರ ಮೂರನೇ ಸಿನಿಮಾ ಇದು. ಮಣಿ ಮತ್ತು ರಂಗ SSLC ಇವೆರಡು ಮೊದಲು ಮಾಡಿರುವಂತಹ ಸಿನಿಮಾಗಳು ಯೋಗರಾಜ್ ಭಟ್ರದು. ಆದರೆ 2006ರಲ್ಲಿ ತೆರೆ ಕಂಡ Mungaru male ಅವರಿಗೆ ಸಾಕಷ್ಟು ಯಶಸ್ಸನ್ನ ತಂದುಕೊಡ್ತು. ಈ ಸಿನಿಮಾ ಕತೆ ಮೊಟ್ಟ ಮೊದಲಿಗೆ ಅವರು ಹೇಳಿದ್ದು ಪುನೀತ್ ರಾಜ್ಕುಮಾರ್ ಹಾಗೂ ರಮ್ಯಾ ಅವರಿಗೆ. ಆದರೆ ಈ ಚಿತ್ರಕಥೆ ಇಷ್ಟವಾಗದಿದ್ದ ಕಾರಣ ಹಾಗೂ ಬಜೆಟ್ ಇಲ್ಲದ ಕಾರಣ ಕೊನೆಗೆ ಗಣೇಶ್ ಹಾಗೂ ಪೂಜಾ ಗಾಂಧಿಯವರು ಈ ಸಿನಿಮಾಗೆ ಆಯ್ಕೆಯಾದರು. ಜೋಗವನ್ನ ಈ ಸಿನಿಮಾದಲ್ಲಿ ತೋರಿಸಿರುವಷ್ಟು ಯಾವ ಸಿನಿಮಾದಲ್ಲೂ ತೋರಿಸಿಲ್ಲ. ಎಸ್ ಕೃಷ್ಣ ಅವರ ಛಾಯಾಗ್ರಹಣ ಈ ಚಿತ್ರದ ಯಶಸ್ಸಿನಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ಇಡೀ ಚಿತ್ರದ ಶೂಟಿಂಗ್ ಕೇವಲ 43 ದಿನದಲ್ಲಿ ಮಾಡಲಾಗಿದೆ ಅಂದರೆ ನಂಬ್ತೀರಾ ನೀವು? ನಾಯಕ ಗಣೇಶ್ ಉಪಯೋಗಿಸಿರುವ ಎಸ್ಟೀಮ್ ಕಾರು ಯೋಗರಾಜ್ ಭಟ್ರದ್ದು. ಆದರೆ ಸ್ವಲ್ಪ ಬದಲಾವಣೆ ಮಾಡಿ ಈ ಸಿನಿಮಾದಲ್ಲಿ ಅದನ್ನು ಉಪಯೋಗಿಸಿದ್ದಾರೆ. ಮತ್ತೊಂದು ವಿಶೇಷ ಅಂದರೆ ಈ ಚಿತ್ರ ಬಿಡುಗಡೆಯಾಗಿ 3 ವಾರ ಅಷ್ಟೇನು ಓಡಲೇ ಇಲ್ಲ. ಚಿತ್ರಮಂದಿರಗಳಿಂದ ಈ ಚಿತ್ರವನ್ನ ತೆಗೆದುಹಾಕ್ಬಿಟ್ಟಿದ್ರು. ಈ ಪ್ರೇಕ್ಷಕರ ಮೌತ್ ಪಬ್ಲಿಸಿಟಿ ಅನ್ನೋದಿರುತ್ತಲ್ಲ, ಆ ವಿಷಯದಿಂದ ಮತ್ತೆ ಜನ ಬಂದು ನೋಡೋದಕ್ಕೆ ಶುರು ಮಾಡಿದ್ಮೇಲೆ ಚಿತ್ರಮಂದಿರಗಳಲ್ಲಿ ಮತ್ತೆ ಎತ್ತಂಗಡಿ ಮಾಡಿದ ಸಿನಿಮಾ ಪ್ರದರ್ಶನವಾಗಕ್ಕೆ ಶುರುವಾಯಿತು. PVR ಚಿತ್ರಮಂದಿರಗಳಲ್ಲಿ 450 ದಿನ ಓಡಿದ ಏಕೈಕ ಸಿನಿಮಾ ಅಂದ್ರೆ ಅದು Mungaru male. ಆಶ್ಚರ್ಯ ಅಲ್ವಾ?
ಇದರ ಯಶಸ್ಸಿನ ನಂತರ ಈ ಸಿನಿಮಾ ಹಲವಾರು ಭಾಷೆಗಳಲ್ಲಿ ರೀಮೇಕ್ ಕೂಡ ಮಾಡಲಾಯಿತು. ತೆಲುಗುನಲ್ಲಿ ವಾನ, ಬೆಂಗಾಲಿಯಲ್ಲಿ ಪ್ರೇಮರ್ ಕಹಾನಿ, ಒಡಿಯಾದಲ್ಲಿ ರೋಮಿಯೋ the lover boy, ಮರಾಠಿಯಲ್ಲಿ ಪ್ರೇಮೈ ನಮಃ ಅಂತ ಹೇಳಿ ರಿಮೇಕ್ ಆಗಿದೆ. ಇನ್ನೊಂದು ವಿಶೇಷ ಏನಂದ್ರೆ, ಇದರ ಸಂಗೀತ ನಿರ್ದೇಶನವನ್ನು ಮಾಡಿದವರು Mano murthy. ಇದರ ಸಂಗೀತ ನಿರ್ದೇಶನವನ್ನು ಮಾಡುವಾಗ ಅವರು ಇದ್ದಿದ್ದು ಕೆನಡಾದಲ್ಲಿ. ಯೋಗರಾಜ್ ಭಟ್ರು ಫೋನ್ ಮಾಡಿ ಸನ್ನಿವೇಶವನ್ನು ವಿವರಿಸಿ ಸಂಯೋಜನೆಗೆ ಏನೇನು ಬೇಕು ಅನ್ನೋದನ್ನು ಕೇಳ್ಕೊಳ್ತಾ ಇದ್ರು. ಅದರಲ್ಲಿ ಈ Mano murthy ಅಲ್ಲಿ ಕೆಲವೊಂದು ಕಂಪೋಸ್ಗಳನ್ನ ಮಾಡಿ ಚಾಟ್ ಆ್ಯಪಿಂಗ್ ಮೂಲಕ ಅವರು ಇಲ್ಲಿ ಯೋಗರಾಜ್ ಭಟ್ರಿಗೆ ಕಳಿಸ್ತಾ ಇದ್ರಂತೆ. ಈ ರೀತಿಯಾಗಿ ಸಂಯೋಜಿಸಿದ ಸಂಗೀತ ಇವತ್ತು ಎಷ್ಟೊಂದು ಯಶಸ್ವಿಯಾಗಿದೆ, ಎಷ್ಟು ಜನರ ಮನವನ್ನು ಮುಟ್ಟಿದೆ ಅಲ್ವೇ? ಯಾಕೆ ಈ ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸಿನಿಮಾ ಗಣೇಶ್ ಅವರಿಗೆ ಗೋಲ್ಡನ್ ಸ್ಟಾರ್ ಅನ್ನುವಂಥ ಒಂದು ಪಟ್ಟವನ್ನು ತಂದುಕೊಡ್ತು. ಗಣೇಶ್ ಅವರು ಅವರ ಚಿತ್ರತಂಡ ಅಂದ್ರೆ ಯೋಗರಾಜ್ ಭಟ್ರು ಹೇಳೋ ಥರ ಈ ಸನ್ನಿವೇಶಗಳನ್ನ ಎಷ್ಟು ಅರೆದು ಕುಡಿದಿದ್ರು ಅಂದ್ರೆ, ಒಂದು ಸೆಕೆಂಡಲ್ಲಿ ಈಗ ಈ ಸನ್ನಿವೇಶ ಇದೆಯಪ್ಪ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರು ರೆಡಿ ಆಗ್ತಾ ಇದ್ರಂತೆ. ಅಷ್ಟು ಡೈಲಾಗ್ಗಳಾಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು, ಯಾವ ಹಾವಭಾವ ಇರ್ಬೋದು, ಅವೆಲ್ಲವನ್ನು ಕೂಡ ಕರತಲಾಮಲಕ ಮಾಡ್ಕೊಂಡಿದ್ರಂತೆ ಗಣೇಶ್ ಅವರು. ಹೀಗಾಗಿ ಅವರ ನಟನೆ ತುಂಬಾ ಅದ್ಭುತವಾಗಿ ಬಂದಿದೆ. ಮತ್ತೊಂದು ಮುಖ್ಯವಾದ ವಿಷಯ ಇಲ್ಲಿ ಏನು ಅಂದ್ರೆ, ನಮ್ಮ ಬಹಳಷ್ಟು ಚಿತ್ರತಂಡದವರು ಈ ವಿಷಯವನ್ನು ನೆನ್ಪಿಟ್ಕೊಳ್ಬೇಕು. Mungaru male ಸಿನಿಮಾ ಸಾಕಷ್ಟು ಹೊಸಬರನ್ನ ಇಟ್ಕೊಂಡು ಮಾಡಿರುವಂತಹ ಒಂದು ಸಿನಿಮಾ, ಆದ್ರೆ ಅಷ್ಟೊಂದು ಯಶಸ್ಸನ್ನು ಗಳಿಸ್ತು. ನಾವಿವಾಗ ಹೇಳ್ತೀವಿ ಸ್ಟಾರ್ ಕಾಸ್ಟ್ ಬೇಕು ಅಂತ. ಸ್ಟಾರ್ ಕಾಸ್ಟ್ ಒಂದೇ ಅಲ್ಲ, ಈ ಚಿತ್ರತಂಡದ ಪ್ರತಿಯೊಬ್ಬರ ಪರಿಶ್ರಮ ಇದರಲ್ಲಿದೆ. ಒಂದು ಛಾಯಾಗ್ರಾಹಕರಾಗಿರ್ಬೋದು, ಅಥವಾ ಲೈಟ್ ಬಾಯ್ ಆಗಿರ್ಬೋದು, Producer ಆಗಿರ್ಬೋದು, ಎಲ್ಲರ ಒಂದು ಅಪೇಕ್ಷೆ ಮತ್ತು ಎಲ್ಲರ ಒಂದು ಇನ್ವಾಲ್ವ್ಮೆಂಟ್ ಆ ಸಿನಿಮಾದಲ್ಲಿ ಇತ್ತು. ಜೊತೆಗೆ ಈ ಸಿನಿಮಾದ ಕಂಟೆಂಟ್ ಕೂಡ ತುಂಬ ಚೆನ್ನಾಗಿತ್ತು. ಮೊದಮೊದಲು ಅದು ಏನಪ್ಪಾ ಇದು ಕಂಟೆಂಟು ಅಂತ ರಿಜೆಕ್ಟ್ ಮಾಡಿದ್ರು ಕೂಡ ಅದನ್ನು ಚಿತ್ರೀಕರಣ ಮಾಡಿದ ರೀತಿ, ಸಿನಿಮಾವನ್ನು ಮಾಡಿದ ರೀತಿ ತುಂಬ ಚೆನ್ನಾಗಿತ್ತು. ಜನಕ್ಕೆ ಅದು ಮೆಚ್ಚುಗೆ ಆಯಿತು. ಈ ಥರದ ಸಿನಿಮಾಗಳು ಬರಬೇಕು. ಯಾಕೆಂದ್ರೆ ನಾವು ಬರೀ ಸ್ಟಾರ್ ಕಾಸ್ಟನ್ನೇ ಇಟ್ಕೊಂಡು ಸಿನಿಮಾಗಳನ್ನು ಮಾಡ್ತಾ ಹೋದ್ರೆ ನಾಳೆ ನಮಗೆ ಸ್ಟಾರ್ಗಳನ್ನು ಹುಟ್ಟಿಸುವಂತಹ ಸಿನಿಮಾ ಈ Mungaru male. ಅದಕ್ಕಿಂತ ಮುಂಚೆ ಗಣೇಶ್ ಅವ್ರ ಬಗ್ಗೆ ಅಷ್ಟಾಗಿ ಜನರಿಗೆ ಪರಿಚಯ ಇರಲಿಲ್ಲ. ಈ Mungaru male ಆದ್ಮೇಲೆ ತುಂಬಾ ಒಂದು ಯಶಸ್ವಿ ಆಯಿತು, ಅಷ್ಟೊಂದು ಫೇಮಸ್ ಆದ್ರು. ಆ ಥರ ಈಗ ಸಿನಿಮಾಗಳು ಬರಬೇಕು, ಹೊಸಬರು ಸ್ಟಾರ್ ಕಾಸ್ಟ್ ಲೈನ್ನಲ್ಲಿ ಬಂದು ನಿಲ್ಲಬೇಕು. ಆ ಥರದ ಸಿನಿಮಾಗಳನ್ನ ನಾವು ಮಾಡಬೇಕು, ಯಶಸ್ವಿ ಆಗಬೇಕು, ಕಂಟೆಂಟ್ ಇರಬೇಕು ಅನ್ನೋದಕ್ಕೆ ದೊಡ್ಡ ಪಾಠ ಈ ಒಂದು Mungaru male.
ಈಗ ನಿಮಗೆ ಇಷ್ಟೊಂದು ರೋಚಕ ವಿಷಯಗಳನ್ನು ತಿಳಿಸಿದ್ದೇನೆ. ಪ್ರತಿ ವಾರ ಕೂಡ ಹಲವಾರು ರೋಚಕ ವಿಷಯಗಳನ್ನು, ತೆರೆ ಮರೆಯ ರೋಚಕ ವಿಷಯಗಳನ್ನು ನಿಮಗೆ ತಂದು ಹೇಳ್ತಾ ಇರ್ತೀನಿ. ಅಕಸ್ಮಾತ್ ಆಗಿ ನೀವು ಯಾವುದಾದ್ರೂ ಮಿಸ್ ಮಾಡಿದರೆ ನಮ್ಮ FMC social media ಗ್ರೂಪಲ್ಲಿ ಹೋಗಿ ಹಳೆ ಎಪಿಸೋಡ್ಗಳನ್ನು ನೋಡಿ ರೋಚಕ ವಿಷಯಗಳನ್ನು ತಿಳಿದುಕೊಳ್ಳಿ. ಅದರಂತೆ ಪ್ರತಿ ಬುಧವಾರ ಈ ಕಾಕ ನಿಮ್ಮ ಜೊತೆ ಬಂದು ಹೊಸ ಹೊಸ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನೀವು ಕೂಡ ದಯವಿಟ್ಟು ಅದನ್ನು ನೋಡಿ ಹರಸಿ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ನೋಡಿ. ಹಾಗಾದರೆ ಮುಂದಿನ ವಾರ ಮತ್ತೆ ನಾನು ನಿಮಗೆ ಹೊಸ ಹೊಸ ಸಿನಿಮಾ ಜೊತೆಗೆ ರೋಚಕ ವಿಷಯಗಳ ಜೊತೆಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ, ಧನ್ಯವಾದಗಳು.